Hi everyone, welcome back, welcome to Advaith vlogs. ಹಾಗೆ ಇದು ಮಾದೇಶ್ವರ ಬೆಟ್ಟದ continuation vlog ಆಗಿರುತ್ತೆ. ನಿನ್ನೆ ಹೇಳ್ದಾಗೆ ಇವತ್ತು ಸಂಜೆ ಹಾಗೆ ಚಿನ್ನದ ತೇರನ್ನ ಎಳಿತಿದ್ರು. ನಾವು ಕೂಡ ಅದ್ರ ಜೊತೆ ಒಂದು ರೌಂಡ್ ಹೋಗ್ಬರೋಣ ಅಂತ ಹೇಳಿ ಎಲ್ಲ ಫ್ಯಾಮಿಲಿ ನಾವು ನಮ್ಮ ಜೊತೆ ಎಲ್ಲ ಸೇರಿಕೊಂಡು, ಅಮ್ಮ ಅದ್ವಿನ ಎತ್ಕೊಂಡಿದ್ರು, ನಾನು ವೀಡಿಯೋ ಮಾಡಿಕೊಂಡು, ಸೊ ಒಂದು ರೌಂಡ್ ನಾವು ಕೂಡ ಹೋಗಿ ಬಂದ್ವಿ. ನೆಕ್ಸ್ಟ್ ಹಾಗೆ ಏನು ಗೌರಿ ಹಾಗೆ ಲಕ್ಷ್ಮಿನ ಕೂರಿಸಿದ್ರು, ಅದನ್ನು ಕೂಡ ವಿಸರ್ಜನೆ ಮಾಡ್ತೀವಿ ಅಂತ ಹೇಳಿದರು. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ನಿಂತಿದ್ವಿ. ಸೊ ತೇರನ್ನೆಲ್ಲ ಎಳ್ಕೊಂಡು ಬಂದಮೇಲೆ ನೆಕ್ಸ್ಟ್ ಗೌರಿ ಪೂಜೆ ಮಾಡ್ತಿದ್ರು. ನೈಟ್ ಆಗ್ತಿದ್ದಂಗೆ ಜನಗಳಂತೂ ಫುಲ್ಲು ಎಷ್ಟು ಕ್ರೌಡ್ ಆಗ್ತಿತ್ತು ಅಂದರೆ ತುಂಬ ಜನಗಳು ಬಂದಿದ್ದರು. ನಾವು ಮಧ್ಯಾಹ್ನ ಹೋದಾಗ ಅಷ್ಟು ಜನ ಅಂತಲೇ ಅನ್ನಿಸ್ಲಿಲ್ಲ. ಸಂಜೆ ಅಂತೂ ಫುಲ್ಲು ಕ್ರೌಡು ತುಂಬ ಹೋಗ್ಬಿಟ್ಟಿದ್ರು ಎಲ್ಲ ಜನಗಳೆಲ್ಲ. ಆ ತೇರು ಎಳ್ಕೊಂಡು ಹೋಗ್ತಿದ್ದಂಗೆ ಜನಗಳು ಅಷ್ಟೇ ಅಷ್ಟೇ ಒಳಗಡೆಯಿಂದ ಎಲ್ಲಿದ್ರೋ ಅಷ್ಟು ಜನ ಒಳಗಡೆ ಫುಲ್ಲು ಬರ್ತಾನೆ ಇದ್ದರು. ಒಂದು ಹಾಫ್ ಆನ್ ಅವರ್ವರೆಗೂ ಅಷ್ಟೊಂದು ಜನ ರಶ್ ಆಗಿಬಿಟ್ಟಿದ್ರು. ಸೊ ಹಾಗೆ ಗೌರಿ ಪೂಜೆನೂ ಅಷ್ಟೇ ಕೊಳ ಹತ್ರ ಹೋಗಿ ಅಲ್ಲಿ ಗೌರಿನ ವಿಸರ್ಜನೆ ಮಾಡಿಬಿಟ್ಟು ಬಂದರು. ಸೊ ನಾವು ಹೋಗಿ ಅಲ್ಲಿವರೆಗೂ ಹೋಗಿ ನೋಡ್ಕೊಂಡು ಬಂದ್ವಿ. ಆಮೇಲೆ ಜನ ಎಲ್ಲ ತುಂಬ ರಶ್ ಇದ್ದರು ಅಲ್ವಾ, ಊಟಕ್ಕೆ ಹೋಗೋಣ ಬೇಗ ಹೋಗ್ಬಿಟ್ಟು ಬಂದು ಅಂತ ಹೇಳಿ ಅಂದ್ಕೊಂಡು, ಸೊ ನಾವು ಇಲ್ಲಿ ಅರ್ಧ ದಾರಿವರೆಗೂ ಹೋಗಿ ನೋಡಿಕೊಂಡು ವಾಪಸ್ ಬಂದ್ವಿ. ಹೋಗಿ ಊಟ ಮಾಡ್ಕೊಬರೋಣ ಅಂತ ಹೇಳಿ ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ಕ್ಯೂ ಅಂತೂ ಫುಲ್ ತುಂಬಿರುತ್ತೆ, ಅದ್ವಿ ಇರ್ತಾನಲ್ವ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡು, ಸೊ ನಾವು ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಗೌರಿನೂ ಕೂಡ ವಿಸರ್ಜನೆ ಮಾಡಿಬಿಟ್ಟು ಒಳಗಡೆ ಎತ್ಕೊಂಡು ಹೋಗ್ತಿದ್ರು. ನಾವು ನೋಡ್ಕೊಂಡು ಅದನ್ನೆಲ್ಲ ನಿಂತಿದ್ವಿ ಸ್ವಲ್ಪ ಹೊತ್ತು. ಸೊ ಹಾಗೆ ನೆಕ್ಸ್ಟು ಅಲ್ಲೇ ಅಲ್ಲೇ ಎಲ್ಲ ನೋಡಿಕೊಂಡು ನೈಟೆಲ್ಲ ಅಲ್ಲೇ ಇದ್ವಿ, ನಾವು ರೂಮ್ಗೇನು ಹೋಗಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಇದೆಲ್ಲ. ರೂಮ್ಗೆ ಹೋಗಿದ್ರೆ ಮಿಸ್ ಮಾಡ್ಕೋತಿದ್ವಿ ಅಂತ ಹೇಳಿ ಇಲ್ಲೇ ಇದ್ದು ನೋಡಿಕೊಂಡು ತುಂಬ ಚೆನ್ನಾಗಿ ಮಾಡಿದರು ಎಲ್ಲ ಅಲಂಕಾರ ಎಲ್ಲ. ಹಾಗೆ ನೈಟ್ ಹೊತ್ತು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ನೋಡಿಕೊಂಡು ಹಾಗೆ ಒಂದು ರೌಂಡ್ ಕೂಡ ದೇವಸ್ಥಾನ ಸುತ್ತ ಒಂದು ರೌಂಡ್ ಕೂಡ ಹೋಗಿ ಬಂದ್ವಿ. ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಏನಾದರೂ ನೈಟ್ ಹೊತ್ತು ಏನಾದರೂ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋದ್ವಿ. ಸೊ ಅದ್ವಿದು ಲೈಟಿಂಗ್ನ ತಗೊಂಡ, ಹಾಗೆ ತನೂ ಇದು ನೋಡ್ತಿದ್ಲು, ತುಂಬ ಚೆನ್ನಾಗಿತ್ತು. ಬಟ್ ಕಾಸ್ಟ್ಲಿ ಅಂದ್ಬಿಟ್ಟು ನಾವು ತೊಗೊಂಡಿಲ್ಲ. ಸೊ ಅದ್ವಿಗೆ ಅದು ಲೈಟಿಂಗ್ ಎಲ್ಲ ಕೊಡಿಸ್ಬಿಟ್ಟು ಹಾಗೆ ನೆಕ್ಸ್ಟ್ ಮಾರ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಕೂಡ ಬೇಗ ಎದ್ದು ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗೋಣ, ರಶ್ ಇರುತ್ತೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಕ್ಕೆ ಅಂತ ಹೇಳಿ ಹೋಗಿ ಫಸ್ಟ್ ಅದ್ವಿಗೆ ಮುಡಿ ಕೊಡಿಸ್ಬಿಟ್ಟು ನಾವು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಹೋಗಿ ದೇವಸ್ಥಾನ ದೇವರು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಸೊ ನೆಕ್ಸ್ಟ್ ಎಲ್ಲ ಮುಗಿದ್ಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ನಮ್ಮಮ್ಮ ನನಗೆ ಬಳೆ ತೋರಿಸ್ತೀನಿ ಅಂತ ಹೇಳಿದರು. ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಹುಡ್ಕೊಂಡು ಹೋದ್ವಿ, ಅಲ್ಲೇ ಇದ್ದರು. ಸೊ ಬಳೆ ಎಲ್ಲ ತೋರಿಸ್ಕೊಂಡೆ. ನಮ್ಮಮ್ಮ ತುಂಬ ಫೋರ್ಸ್ ಮಾಡ್ತಿದ್ರು, ತೋರಿಸ್ಕೊ ತೋರಿಸ್ಕೊ ಅಂತ ಹೇಳಿ. ಸೊ ಆಯಿತು, ಅಮ್ಮ ಅಷ್ಟೊಂದು ಹೇಳ್ತಿದ್ದಾರೆ ಅಂತ ಹೇಳಿ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಹಾಕ್ಸ್ಕೊಂಡೆ. ನೆಕ್ಸ್ಟ್ ದರ್ಶನ ಅಷ್ಟೇ, ಬೆಳಗ್ಗೆನೂ ಅಷ್ಟೇ ನಾವು ಬೇಗ ಎದ್ದು ರೆಡಿಯಾಗಿದ್ದರಿಂದ ಅಷ್ಟು ರಶ್ ಅಂತ ಅನ್ನಿಸ್ಲಿಲ್ಲ. ಸೊ ಬೇಗ ಹೋಗಿದ್ರಿಂದ ಅಷ್ಟು ಕ್ಯೂ ಇರಲಿಲ್ಲ. ಸೊ ಬೇಗ ಹೋಗಿ ತುಂಬ ಚೆನ್ನಾಗಿ ದರ್ಶನವೂ ಕೂಡ ಆಯಿತು. ಸೊ ಹೋಗಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸ್ವಲ್ಪ ಶಾಪಿಂಗ್ ಏನಾದರೂ ಮಾಡೋಣ ಅಂತ ಹೇಳಿ ಹೋದ್ವಿ. ಸೊ ಅದು ನೋಡಿ ಉಂಡೆ ಮಾಡಿಸ್ಕೊಂಡು ಹೇಗೆ ಕಾಣಿಸ್ತಿದ್ದಾನೆ ಅಲ್ಲಿ. ಅವ್ನ ಕಿತಾಪತಿಗೆ ಮೊದಲೇ ಸುಮ್ಮನೆ ಇರಲ್ಲ ಕೈ ಅವನದಂತೂ. ಬಳೆ ಹಾಕೋತಿದ್ರೆ ಅವನು ಎಲ್ಲ ಎತ್ತಿ ಎತ್ತಿ ಅವನು ಹಾಕ್ಕೊಳ್ಳೋ ಥರವೆಲ್ಲ ಮಾಡ್ತಾಯಿದ್ದ. ಸೊ ಅವರು ಕೂಡ ಸ್ವಲ್ಪ ಬೈಯೋ ಥರ ಇದು ಮಾಡ್ತಿದ್ರು. ಸೊ ಅವ್ರನ್ನ ಕರ್ಕೊಂಡು ನೆಕ್ಸ್ಟ್ ಬಳೆ ಎಲ್ಲ ಹಾಕ್ಸ್ಕೊಂಡು ನೆಕ್ಸ್ಟ್ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ನಾವು ಕೂಡ ಅಲ್ಲಿಂದ ನೆಕ್ಸ್ಟ್ ಸಂಜೆ ಆಗಿಬಿಡುತ್ತೆ, ಊರಿಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಸೊ ನಾವು ಅಲ್ಲಿಂದ ನಮ್ಮ ಲಗೇಜ್ ಎಲ್ಲ ಏನಿದೆ ಎಲ್ಲ ಎತ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿ ಮಧ್ಯಾಹ್ನ ಒಂದು 12 ಓ ಕ್ಲಾಕ್ ಹಂಗೆ ಬಿಟ್ವಿ. ಸೊ ಹೋಗೋಷ್ಟರಲ್ಲಿ ಸಂಜೆ 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಉಗೆ ಮಾದಪ್ಪ ಅಂತ ಹೇಳ್ತಾ ನೆಕ್ಸ್ಟ್ ಬರ್ತಾ ಹಾಗೆ ಲಾಡು ಹಾಗೆ ಏನೇನು ಪ್ರಸಾದ ಎಲ್ಲ ತಗೊಂಡು ಏನೆಲ್ಲ ಬೇಕು ಅದನ್ನೆಲ್ಲ ಶಾಪಿಂಗ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನಾವು ಬರೋಷ್ಟರಲ್ಲಿ ಸಂಜೆ ಒಂದು 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಹಾಗೆ ನಮ್ಮ ಜರ್ನಿ ಕೂಡ ತುಂಬ ಚೆನ್ನಾಗಿತ್ತು. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.